ಸಿಎಂ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಮೂಡ ಉರುಳು. ಲೋಕಾ ವರದಿಯಲ್ಲಿ ಅಡಗಿದೆ ಸಿಎಂ ಸಿದ್ದರಾಮಯ್ಯನವರ ಭವಿಷ್ಯ. ಇವತ್ತು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ವರದಿ ಸಲ್ಲಿಕೆ ಆಗುತ್ತೆ. ಲೋಕಾಯುಕ್ತ ಅಧಿಕಾರಿಗಳು ತನಿಖಾ ವರದಿ ಸಲ್ಲಿಕೆ ಮಾಡೋ ಸಾಧ್ಯತೆ ಇದೆ. ಈಗಾಗಲೇ ಲೋಕಾ ಕಚೇರಿ ತಲುಪಿದೆ ತನಿಖಾ ವರದಿ ಅನ್ನೋದ್ರ ಡೀಟೇಲ್ಸ್ ಕೂಡ ಸಿಗ್ತಾ ಇದೆ. ಲೋಕಾಯುಕ್ತದಲ್ಲಿ ಕ್ಲೀನ್ ಚೀಟ್ ನೀಡಿದ್ರೆ ಸಿಎಂಗೆ ಬಿಗ್ ರಿಲೀಫ್. ಹಾಗಾಗಿ ಎಲ್ಲರ ಚಿತ್ತ ಇವತ್ತು ಲೋಕಾಯುಕ್ತದ ಕಡೆಗೆ. ಇಡಿಯಲ್ಲಿ ಏನಾಗ್ಲಿಲ್ಲ, ಸಿಬಿಐ ನೀಡ್ಲಿಲ್ಲ ಕೋರ್ಟ್, ಬಟ್ ಈಗ ಲೋಕಾಯುಕ್ತ ಫೈನಲಿ ಉಳ್ಕೊಂಡಿರೋದು.
ಇಲ್ಲ, ಇದ್ದದ್ದು ಒಂದೇ ಒಂದು. ಇಡೀ ಮುಡಾ ಹಗರಣ ವಿಚಾರಗಳು ಬಂದಾಗ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಅಧಿವೇಶನಕ್ಕೆ ಬಂದು PN Desai ಆಯೋಗವನ್ನು ನಿಯುಕ್ತಿ ಮಾಡುತ್ತೆ.
ಹೌದು,
PN Desai ಆಯೋಗ ಶುರು ಮಾಡುತ್ತೆ ಕೆಲಸ. ಅಷ್ಟಾಗುವಾಗ ಅದು ಜನಪ್ರತಿನಿಧಿಗಳ ಕೋರ್ಟ್ನಿಂದ ಹೈಕೋರ್ಟ್ಗೆ ಹೋಗುತ್ತೆ. ಹೈಕೋರ್ಟ್ ಹೇಳುತ್ತೆ ಅಲ್ಲಿ ತನಕ ಯಾವುದಕ್ಕೂ ಕೊಡಬೇಡಿ, ಎಲ್ಲ ಸ್ಟೇ ಆಗುತ್ತೆ, ಏನು ಅರೆಸ್ಟ್ ಗಿರೆಸ್ಟ್ ಏನಿಲ್ಲ ಅಂತೇಳಿ. ಹೈಕೋರ್ಟ್ ಹೇಳುತ್ತೆ ಇಲ್ಲ ಲೋಕಾಯುಕ್ತ ಮಾಡಲಿ ಅಂತೇಳಿ. ಲೋಕಾಯುಕ್ತ ಮಾಡುವಾಗ ಸರ್ಕಾರ ಎರಡೆರಡು ಮಾಡೋಕ್ಕಾಗೋದಿಲ್ಲ. PN Desai ಆಯೋಗವನ್ನು ವಾಪಸ್ ತಗೊಂಡ್ರು.
ಸ್ಟಾಪ್.
ಸೊ ಲೋಕಾಯುಕ್ತ ಮಾಡ್ತು. ಲೋಕಾಯುಕ್ತ ಮಾಡ್ತಿರ್ಬೇಕಾದ್ರೇ Snehamayi Krishna ಏನು ಮಾಡಿದ್ರು, ಇಲ್ಲ ಲೋಕಾಯುಕ್ತದಿಂದ ಮಾತ್ರ ಮಾಡೋಕ್ಕಾಗಲ್ಲ, ಇದರ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ನಿಯುಕ್ತಿ ಮಾಡೋದು ರಾಜ್ಯ ಸರ್ಕಾರವೇ, ಸರಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಕೋರ್ಟ್ಗೊಂದು ಅಪೀಲ್ ಹಾಕಿದ್ರು, ಇದನ್ನು CBI ಕೊಡಿ ಅಂತೇಳಿ.
ಇಡಿ. ಹೌದು,
ಸೊ CBI ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತು. ಈ ಮಿಡ್ಲಲ್ಲಿ ED entry ಕೊಡ್ತು. ED entry ಕೊಟ್ಟಾಗ ಏನಾಯಿತು ಅಂದರೆ, ಸಿದ್ದರಾಮಯ್ಯನವರ 14 ಸೈಟ್ ಸೇರಿದಂತೆ ಇಡೀ ಲೋಕ ಇದು ಮೂಡಾದಲ್ಲಿ ಆಗಿರುವಂಥ ಹಗರಣಗಳ ಬಗ್ಗೆ 825 ಸೈಟ್ಗಳ ಬಗ್ಗೆ.
ಹಗರಣಗಳು.
ಸೊ ಒಂದು ಕಡೆ CBI ಇಲ್ಲ, PN Desai ಆಯೋಗ ಇಲ್ಲ, ಇದ್ದದ್ದೊಂದು ಲೋಕಾಯುಕ್ತ ಮಾತ್ರ. ಲೋಕಾಯುಕ್ತದಲ್ಲಿ ಇವತ್ತು ಏನು ತನಿಖೆ ಏನು ಮಾಹಿತಿ ಕೊಡ್ತಾರೆ ಕಾದು ನೋಡಬೇಕಾಗಿದೆ. EDಯಲ್ಲಿ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋ ಲೋಕಾಯುಕ್ತದಲ್ಲಿ ಕ್ಲಿಯರ್ ಚಿಟ್ ಸಿಕ್ಕ ತಕ್ಷಣ ಇಡಿಗೇನು ಕೆಲಸ ಇರೋದಿಲ್ಲ, ಆಲ್ರೆಡಿ ಏನು ಇಲ್ಲ ಅದರಲ್ಲಿ ಅಂತ ಬಂದುಬಿಡ್ತದೆ.
ಹೌದು ಹೌದು.
ಆದರೆ ಉಳಿದದ್ದು ತನಿಖೆ ಆಗುತ್ತೆ. ಹಾಗಾಗಿ ಕೊನೆಯ ಅಸ್ತ್ರ ಬಿಟ್ಟಿರುವ ಎಲ್ಲ ಬಾಣಗಳ ಪೈಕಿ ಕೊನೆ ಅಂಬು ಅಂತ ಹೇಳ್ತಾರಲ್ಲ, ಸೊ ಸಿದ್ದರಾಮಯ್ಯನವರು ಇದರಿಂದ ಒಂದು ತಪ್ಪಿಸ್ಕೊಂಡ್ಬಿಟ್ರೆ ಸೇಫ್ ಗೇಮ್.
ಹಾ ಹಾ.
ಆಮೇಲೆ ಶ್ರುತಿ ಒಂದು ಮಾತನ್ನು ಹೇಳ್ತಾ ಇದ್ರು, ಒಂದು ವೇಳೆ ದೋಷಿ ಥರ ಬಂದರೂ ಕೂಡ ಮತ್ತೊಮ್ಮೆ ಶುರುವಿನಿಂದ ಮಾಡೋದಕ್ಕೆ ಅವಕಾಶ ಇದೆ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಪಟ್ಟಕ್ಕೇನು ತೊಂದರೆ ಆಗೋದಿಲ್ಲ ಅಂತೇಳಿ. ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ಈ ರಿಪೋರ್ಟ್ ನೋಡಿ.
ಮುಡಾ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸಿದ್ದರಾಮಯ್ಯಗೆ ಒಂದು ರೀತಿ ಸಿಂಹ ಸ್ವಪ್ನವಾಗಿತ್ತು ಅಂತ ಹೇಳಿದ್ರೂ ತಪ್ಪಾಗಲ್ಲ. ಆರೆಂಜ್ಗೆ ಮುಡಾ ಹಗರಣ ಸಿಎಂ ಬೆಂಬಿಡದೆ ಕಾಡಿದೆ. ಹಗರಣ ಸಂಬಂಧ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಇಂದು ತನಿಖಾ ವರದಿ ಸಲ್ಲಿಕೆ ಸಾಧ್ಯತೆ ಇದೆ. ಮುಡಾ ಹಗರಣ ಸಿಎಂಗೆ ಸಿಗುತ್ತಾ Big Relief? ಕೋರ್ಟ್ ಕಟಕಟೆಯಲ್ಲಿ ಸಿಎಂ ಭವಿಷ್ಯ. ಮುಡಾ ತನಿಖೆಗೆ ಇಳಿದ ಲೋಕಾಯುಕ್ತ ಮುಡಾ ಅಧಿಕಾರಿಗಳ ಜನ್ಮ ಜಾಲಾಡಿದೆ. ಹಗರಣ ಪಿನ್ ಟು ಪಿನ್ ಡೀಟೇಲ್ಸ್ನ ಸಿದ್ಧಪಡಿಸಿ ಸಲ್ಲಿಕೆ ಮಾಡಲಾಗಿದೆ. ಆದ್ರಿಂದ ಇಂದು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ.
ಲೋಕಾ ವರದಿಯಲ್ಲಿ ಏನಿದೆ? ಮುಡಾ ಹಗರಣದಲ್ಲಿ CM Siddaramaiah ಪಾತ್ರ ಎಲ್ಲೂ ಕಂಡು ಬಂದಿಲ್ಲ. ಆದರೆ ಮುಡಾ ಅಧಿಕಾರಿಗಳು ನಿಯಮ ಉಲ್ಲಂಘಿಸಿದ್ದಾರೆ ಎಂದು ವರದಿ ಸಲ್ಲಿಸುವ ಸಾಧ್ಯತೆ ಇದೆ. ಡಿನೋಟಿಫೈ ಭೂ ಪರಿವರ್ತನೆ ಮಾಡಬೇಕಾದರೆ ನಿಯಮ ಉಲ್ಲಂಘನೆ ಮಾಡಿದ ಆರೋಪ ಕೇಳಿಬಂದಿದೆ. ಈ ವೇಳೆ ಮುಡಾ ಆಯುಕ್ತರು ಕಂದಾಯ ಅಧಿಕಾರಿಗಳಿಂದ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಅಪರಾಧ ಎಸಗಿರುವ ಬಗ್ಗೆ ಕಾನೂನು ತಜ್ಞರ ಸಲಹೆ ಪಡೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ನೀಡಿದ್ರೆ ಸಿಎಂ Big Relief ಸಿಗಲಿದೆ. ಇಲ್ಲದೆ ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ತಪ್ಪಿದ್ದಲ್ಲ. Nagaraj, crime bureau, Republic Kannada.
Okay, Nagaraj Appasandra ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನನ್ನ ಎರಡು ಕನ್ಫ್ಯೂಷನ್ ಇದೆ ನನಗೆ, ಅಂದರೆ ಕ್ಲಾರಿಟಿ ಬೇಕಿದೆ ನನಗೆ. ನಾಗರಾಜ್, PN Desai ಆಯೋಗ ಏನು ಮಾಡೋಕ್ಕಾಗಲ್ಲ, ಅದು ಅಬಾಲಿಷ್ ಆಗಿದೆ, ಅದು ತೊಂದರೆ ಇಲ್ಲ.
ಸ್ಟಾಪ್ ಆಯ್ತು, ವಾಪಸ್ ತಗೊಂಡಿದ್ದಾರೆ.
CBIಗೆ ಹೋಗೋದಿಲ್ಲ ಸದ್ಯಕ್ಕೆ. ಆಮೇಲೆ Snehamayi Krishna ಕೂಡ ನಾನು ಕೊಡೋದಿಲ್ಲ ಅಂತ ಹೇಳಿದ್ದಾರೆ, ಅಲ್ಲಿಗೆ ಮುಗೀತು. ಈಗ ಲೋಕಾಯುಕ್ತದಲ್ಲಿ ಮೊದಲಿಂದ ಕೇಳಿ ಬಂದಂಥದ್ದು ಇಲ್ಲ, ಇವ್ರಿಗೆ ಬೇಕಾದಂಗೆ ಮಾಡ್ತಾರೆ ಅಂತ ಒಂದು. ಆಮೇಲೆ ಆಲ್ರೆಡಿ ಬೇರೆ ಇಲ್ಲ, ತಪ್ಪುಗಳಿಲ್ಲದೆ ಇದ್ದರೆ ಸಮಸ್ಯೆನೇ ಇಲ್ಲ. ಒಂದು ವೇಳೆ ತಪ್ಪುಗಳಾದರೂ ಕೂಡ ಸ್ಥಿತಿಯನ್ನು ಹೇಳ್ತಾ ಇದ್ರು, ನಿಮ್ಮ ಪಾಯಿಂಟ್ ಯಾವುದೋ ಒಂದು. ನನಗಿರುವಂಥದ್ದು ಓಕೆ ಅಪ್ಪ, ಈಗ ಲೋಕಾಯುಕ್ತದಲ್ಲಿ ಕ್ಲೀನ್ ಚಿಟ್ ಸಿಕ್ತು ಅಂತ ಇಟ್ಕೊಳ್ಳಿ, what about ED? ಅದೇನಾಗತ್ತೆ? ಇಲ್ಲೇ ಸಂಭ್ರಮಾಚರಣೆ ಮುಗಿಸ್ಬಿಡ್ಬೋದಾ, ಅಥವಾ ಇಲ್ಲಿ ಏನಾದರೂ ವ್ಯತಿರಿಕ್ತವಾದಂಥ ವರದಿ ಹೋಗಿದ್ದರೆ, ಇಲ್ಲ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಇದೆ ಅಂತ ಬಂದರೆ ಏನಾಗ್ಬೋದು? ಕ್ಲಿಯರ್ ಚಿಟ್ ಆದರೆ ಏನು ಹೇಳೋಂಗಿಲ್ಲ, ಕ್ಲಿಯರ್ ಎಲ್ಲರಿಗೂ ಗೊತ್ತಿರುವಂಥದ್ದು. ಇಲ್ಲ ಸ್ವಲ್ಪ ಕಿರಿಕಿರಿ ಇದೆ ಅಂತ ಬಂದರೆ ಏನು ಕ್ಲಿಯರ್ ಮಾಡ್ಕೋಬಹುದಾ? ED entry ಕೊಟ್ಟಿದೆಯಲ್ಲ ಅದೇನು, ಅದರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಜಯಪ್ರಕಾಶ್, ಏನ್ ಇವತ್ತು ಮೂಡಾದಿಂದ ಒಂದು ಅಂತಿಮ ತನಿಖಾ ವರದಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಒಂದು ವಿಚಾರ, ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಸಿಗುತ್ತಾ, ಸಿಕ್ಕರೆ ಏನು, ಅಥವಾ ಕ್ಲೀನ್ ಚಿಟ್ ಸಿಗಲಿಲ್ಲ ಅಂದ್ರೆ ಏನು ಅಂತ ಎರಡು ಪ್ರಶ್ನೆ ಈ ಒಂದು ವರದಿ ಸಲ್ಲಿಕೆಗೆ ಸಂಬಂಧಿಸಿದಂತೆ ಇರ್ತಕ್ಕಂಥದ್ದು. ಅದರಲ್ಲಿ ಒಂದನೇದಾಗಿ ಏನು, ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಟ್ಟಿದ್ದೆ ಆದ್ರೆ ಅದನ್ನ ಕೋರ್ಟ್ ಅಕ್ಸೆಪ್ಟ್ ಮಾಡೋದಕ್ಕೂ ಮುಂಚೆ ಏನ್ ದೂರುದಾರ Snehamayi Krishna ಇರ್ತಾರೆ, ಒಂದು ಪ್ರೊಟೆಸ್ಟ್ ಅಪ್ಲಿಕೇಶನ್ ಅನ್ನ ಹಾಕೋ ಸಾಧ್ಯತೆ ಇದೆ. ಇಲ್ಲ, ನೀವು ಮಾಡಿರೋ ತನಿಖೆ ಸರಿ ಇಲ್ಲ, ಇದ್ರದ್ದು ಆರ್ಗ್ಯುಮೆಂಟ್ ಆಗ್ಬೇಕು, ನನ್ನ ಹತ್ರ ಈ ದಾಖಲೆಗಳಿದಾವೆ ಅಂತೇಳಿ. ಅಂದ್ರೆ ಕೋರ್ಟ್ ಆ ಒಂದು ರಿಪೋರ್ಟ್ ಅನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಮುಂಚೆ ದೂರುದಾರರ ವಾದವನ್ನ ಇನ್ನೊಮ್ಮೆ ಕೇಳುತ್ತೆ. ಆ ವಾದ ಮತ್ತೆ ಪ್ರತಿವಾದಗಳನ್ನ ಆಲಿಸಿದ ಬಳಿಕವೇ ಆ ಒಂದು ರಿಪೋರ್ಟ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾ ಇಲ್ವಾ ಅನ್ನೋದನ್ನ ಡಿಸೈಡ್ ಮಾಡುವಂಥದ್ದು. ಒಂದು ವೇಳೆ ಇಲ್ಲ, ಇದರಲ್ಲಿ ಸಿದ್ದರಾಮಯ್ಯ ಕಲ್ಪ್ರಿಟ್ ಇದ್ದಾರೆ, ಈ ಒಂದು ತನಿಖಾ ವರದಿಯಲ್ಲಿ ಗೊತ್ತಾಗಿದೆ ಅಂತಂತ ಹೇಳಿದ್ರೆ ಕೋರ್ಟ್ ಆದೇಶವನ್ನ ಕೊಡುತ್ತೆ, ಈ ಒಂದು ತನಿಖೆಯನ್ನ ಪೂರ್ಣಗೊಳಿಸಿ, ಆ ತನಿಖೆಯನ್ನ ಮುಂದುವರಿಸಿ ಅಂತೇಳಿ. ಆಗ ಲೋಕಾಯುಕ್ತ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ, ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ತಾರೆ. ಮೊದಲಿಗೆ ರೆಡಿ ಮಾಡಿ ಚಾರ್ಜ್ ಶೀಟ್ ಅನ್ನ ಪುನಃ ರಾಜ್ಯಪಾಲರ ಬಳಿಗೆ ಕೊಡ್ತಾರೆ. ಈ ಒಂದು ಚಾರ್ಜ್ ಶೀಟ್ ಸಿದ್ದರಾಮಯ್ಯ ವಿರುದ್ಧ ಸಲ್ಲಿಕೆ ಮಾಡಬೇಕು, ಇದಕ್ಕೆ 19 ಅಡಿಯಲ್ಲಿ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಡಿ ಅಂತ ಹೇಳ್ತಾರೆ. ಅವರು ಅನುಮತಿ ಕೊಟ್ಟ ಬಳಿಕ ಕೋರ್ಟ್ಗೆ ಸಿದ್ದರಾಮಯ್ಯ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವಂಥದ್ದು. ಇದು ಈ ಒಂದು ತನಿಖಾ ವರದಿಗೆ ಸಂಬಂಧಿಸಿದಂತೆ ಇರ್ತಕ್ಕಂಥ ವಿಚಾರ. ಇನ್ನು ಇಡಿ ವಿಚಾರದಲ್ಲಿ ಮುಗಿದೋಯ್ತಾ ಅನ್ನೋ ಪ್ರಶ್ನೆ ಇರ್ತಕ್ಕಂಥದ್ದು. ಆದ್ರೆ ಸದ್ಯಕ್ಕೆ ಸಿದ್ದರಾಮಯ್ಯಗೆ ಇಡಿಯಿಂದ ಯಾವುದೇ ತಲೆಬಿಸಿ ಇಲ್ಲ. ಆದ್ರೆ ಇಡಿ ತನಿಖೆ ಸಂಪೂರ್ಣವಾಗಿ ಮುಕ್ತಾಯ ಆಗಿಲ್ಲ. ಯಾಕಂತಂದ್ರೆ ಈಗಾಗಲೇ ಏನು ನಟೇಶ್ ಹೇಳಿಕೆಯನ್ನ ಇಟ್ಕೊಂಡು ಸಿದ್ದರಾಮಯ್ಯ ಅವರನ್ನ ಈ ಒಂದು ಪ್ರಕರಣದಲ್ಲಿ ಆರೋಪಿ ಅಂತೇಳಿ ಬಿಂಬಿಸುವ ಸಾಧ್ಯತೆ ಅಥವಾ ಆರೋಪಿಯಾಗಿ ಅಣಿಯುವಂತಹ ಸಾಧ್ಯತೆ ಇತ್ತು. ಆ ಒಂದು ನಟೇಶ್ ಹೇಳಿಕೆಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಈಗಾಗಲೇ ರದ್ದು ಮಾಡಿರ್ತಕ್ಕಂಥದ್ದು. ಅಲ್ಲದೆ ಪಾರ್ವತಿ ಮತ್ತೆ ಬೈರತಿ ಸುರೇಶ್ಗೆ ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ ಸದ್ಯ ತಾತ್ಕಾಲಿಕ ರಿಲೀಫ್ ಸಿಕ್ಕಿರ್ತಕ್ಕಂಥದ್ದು. 20ನೇ ತಾರೀಕು ಅದರ ವಿಚಾರಣೆ ಇದೆ. ಒಂದು ವೇಳೆ ಹೈಕೋರ್ಟ್ ಏಕಸದಸ್ಯ ಪೀಠ ಏನು ಹಿಂದೆ ಕೊಟ್ಟಿದೆ ಅದರಂತೆಯೇ Byrathi Suresh ಮತ್ತೆ ಪಾರ್ವತಿಯವರ ಒಂದು ಸಮನ್ಸ್ ಅನ್ನ ರದ್ದು ಮಾಡಿದ್ದೆ ಆದ್ರೆ ಬಹುತೇಕ ಈ ಒಂದು ಪ್ರಕರಣದಿಂದ ಸಿದ್ದರಾಮಯ್ಯ ಮತ್ತೆ ಕುಟುಂಬ ಹೊರ ಹೋದಂತೆ. ಜಯಪ್ರಕಾಶ್.
ಓಕೆ, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ.
ಸಿಎಂ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಮೂಡಾ ಉರುಳು, ಲೋಕಾ ವರದಿಯಲ್ಲಿ ಅಡಗಿದೆ ಸಿಎಂ ಸಿದ್ದರಾಮಯ್ಯನವರ ಭವಿಷ್ಯ. ಇವತ್ತು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ವರದಿ ಸಲ್ಲಿಕೆ ಆಗುತ್ತೆ. ಲೋಕಾಯುಕ್ತ ಅಧಿಕಾರಿಗಳು ತನಿಖಾ ವರದಿ ಸಲ್ಲಿಕೆ ಮಾಡೋ ಸಾಧ್ಯತೆ ಇದೆ. ಈಗಾಗಲೇ ಲೋಕಾ ಕಚೇರಿ ತಲುಪಿದೆ ತನಿಖಾ ವರದಿ ಅನ್ನೋದ್ರ ಡೀಟೇಲ್ಸ್ ಕೂಡ ಸಿಗ್ತಾ ಇದೆ. ಲೋಕಾಯುಕ್ತದಲ್ಲಿ ಕ್ಲೀನ್ ಚೀಟ್ ನೀಡಿದ್ರೆ ಸಿಎಂಗೆ ಬಿಗ್ ರಿಲೀಫ್. ಹಾಗಾಗಿ ಎಲ್ಲರ ಚಿತ್ತ ಇವತ್ತು ಲೋಕಾಯುಕ್ತದ ಕಡೆಗೆ. ಇಡಿಯಲ್ಲಿ ಏನಾಗ್ಲಿಲ್ಲ, ಸಿಬಿಐ ನೀಡ್ಲಿಲ್ಲ ಕೋರ್ಟ್, ಬಟ್ ಈಗ ಲೋಕಾಯುಕ್ತ ಫೈನಲ್ ಉಳ್ಕೊಂಡಿರೋದು.
ಇಲ್ಲ, ಇದ್ದದ್ದು ಒಂದೇ ಒಂದು. ಇಡೀ ಮುಡಾ ಹಗರಣ ವಿಚಾರಗಳು ಬಂದಾಗ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಅಧಿವೇಶನಕ್ಕೆ ಬಂದು PN Desai ಆಯೋಗವನ್ನು ನಿಯುಕ್ತಿ ಮಾಡುತ್ತೆ.
ಹೌದು,
PN Desai ಆಯೋಗ ಶುರು ಮಾಡುತ್ತೆ ಕೆಲಸ. ಅಷ್ಟಾಗುವಾಗ ಅದು ಜನಪ್ರತಿನಿಧಿಗಳ ಕೋರ್ಟ್ನಿಂದ ಹೈಕೋರ್ಟ್ಗೆ ಹೋಗುತ್ತೆ. ಹೈಕೋರ್ಟ್ ಹೇಳುತ್ತೆ ಅಲ್ಲಿ ತನಕ ಯಾವುದಕ್ಕೂ ಕೊಡಬೇಡಿ, ಎಲ್ಲ ಸ್ಟೇ ಆಗುತ್ತೆ, ಏನು ಅರೆಸ್ಟ್ ಗಿರೆಸ್ಟ್ ಏನಿಲ್ಲ ಅಂತೇಳಿ. ಹೈಕೋರ್ಟ್ ಹೇಳುತ್ತೆ ಇಲ್ಲ ಲೋಕಾಯುಕ್ತ ಮಾಡಲಿ ಅಂತೇಳಿ. ಲೋಕಾಯುಕ್ತ ಮಾಡುವಾಗ ಸರ್ಕಾರ ಎರಡೆರಡು ಮಾಡೋಕ್ಕಾಗೋದಿಲ್ಲ. PN Desai ಆಯೋಗವನ್ನು ವಾಪಸ್ ತಗೊಂಡ್ರು. ಸೊ ಲೋಕಾಯುಕ್ತ ಮಾಡ್ತು. ಲೋಕಾಯುಕ್ತ ಮಾಡ್ತಿರ್ಬೇಕಾದ್ರೇ Snehamayi Krishna ಏನು ಮಾಡಿದ್ರು, ಇಲ್ಲ ಲೋಕಾಯುಕ್ತದಿಂದ ಮಾತ್ರ ಮಾಡೋಕ್ಕಾಗಲ್ಲ, ಇದರೆಲ್ಲ ಪೊಲೀಸ್ ಅಧಿಕಾರಿಗಳನ್ನು ನಿಯುಕ್ತಿ ಮಾಡೋದು ರಾಜ್ಯ ಸರ್ಕಾರವೇ, ಸರಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಕೋರ್ಟ್ಗೊಂದು ಅಪೀಲ್ ಹಾಕಿದ್ರು, ಇದನ್ನು CBI ಕೊಡಿ ಅಂತೇಳಿ.
ಹೌದು,
ಸೊ CBI ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತು. ಈ ಮಿಡ್ಲಲ್ಲಿ ED entry ಕೊಡ್ತು. ED entry ಕೊಟ್ಟಾಗ ಏನಾಯಿತು ಅಂದರೆ, ಸಿದ್ದರಾಮಯ್ಯನವರ 14 ಸೈಟ್ ಸೇರಿದಂತೆ ಇಡೀ ಲೋಕ ಇದು ಮೂಡಾದಲ್ಲಿ ಆಗಿರುವಂಥ ಹಗರಣಗಳ ಬಗ್ಗೆ 825 ಸೈಟ್ಗಳ ಬಗ್ಗೆ.
ಹಗರಣಗಳು.
ಸೊ ಒಂದು ಕಡೆ CBI ಇಲ್ಲ, PN Desai ಆಯೋಗ ಇಲ್ಲ, ಇದ್ದದ್ದೊಂದು ಲೋಕಾಯುಕ್ತ ಮಾತ್ರ. ಲೋಕಾಯುಕ್ತದಲ್ಲಿ ಇವತ್ತು ಏನು ತನಿಖೆ ಏನು ಮಾಹಿತಿ ಕೊಡ್ತಾರೆ ಕಾದು ನೋಡಬೇಕಾಗಿದೆ. EDಯಲ್ಲಿ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋ ಲೋಕಾಯುಕ್ತದಲ್ಲಿ ಕ್ಲಿಯರ್ ಚಿಟ್ ಸಿಕ್ಕ ತಕ್ಷಣ ಇಡಿಗೇನು ಕೆಲಸ ಇರೋದಿಲ್ಲ, ಆಲ್ರೆಡಿ ಏನು ಇಲ್ಲ ಅದರಲ್ಲಿ ಅಂತ ಬಂದುಬಿಡ್ತದೆ.
ಹೌದು,
ಆದರೆ ಉಳಿದದ್ದು ತನಿಖೆ ಆಗುತ್ತೆ. ಹಾಗಾಗಿ ಕೊನೆಯ ಅಸ್ತ್ರ, ಬಿಟ್ಟಿರುವ ಎಲ್ಲ ಬಾಣಗಳ ಪೈಕಿ ಕೊನೆ ಅಂಬು ಅಂತ ಹೇಳ್ತಾರಲ್ಲ, ಸೊ ಸಿದ್ದರಾಮಯ್ಯನವರು ಇದರಿಂದ ಒಂದು ತಪ್ಪಿಸ್ಕೊಂಡ್ಬಿಟ್ರೆ ಸೇಫ್ ಗೇಮ್. ಆಮೇಲೆ ಶ್ರುತಿ ಒಂದು ಮಾತನ್ನು ಹೇಳ್ತಾ ಇದ್ರು, ಒಂದು ವೇಳೆ ದೋಷಿ ಥರ ಬಂದರೂ ಕೂಡ ಮತ್ತೊಮ್ಮೆ ಶುರುವಿನಿಂದ ಮಾಡೋದಕ್ಕೆ ಅವಕಾಶ ಇದೆ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಪಟ್ಟಕ್ಕೇನು ತೊಂದರೆ ಆಗೋದಿಲ್ಲ ಅಂತೇಳಿ. ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ಈ ರಿಪೋರ್ಟ್ ನೋಡಿ.
ಮೂಡಾ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸಿದ್ದರಾಮಯ್ಯಗೆ ಒಂದು ರೀತಿ ಸಿಂಹ ಸ್ವಪ್ನವಾಗಿತ್ತು ಅಂತ ಹೇಳಿದ್ರೂ ತಪ್ಪಾಗಲ್ಲ. ಆ ರೇಂಜ್ಗೆ ಮೂಡಾ ಹಗರಣ ಸಿಎಂ ಬೆಂಬಿಡದೆ ಕಾಡಿದೆ. ಹಗರಣ ಸಂಬಂಧ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಇಂದು ತನಿಖಾ ವರದಿ ಸಲ್ಲಿಕೆ ಸಾಧ್ಯತೆ ಇದೆ. ಮೂಡಾ ಹಗರಣ ಸಿಎಂಗೆ ಸಿಗುತ್ತಾ Big Relief? ಕೋರ್ಟ್ ಕಟಕಟೆಯಲ್ಲಿ ಸಿಎಂ ಭವಿಷ್ಯ. ಮೂಡಾ ತನಿಖೆಗೆ ಇಳಿದ ಲೋಕಾಯುಕ್ತ ಮೂಡಾ ಅಧಿಕಾರಿಗಳ ಜನ್ಮ ಜಾಲಾಡಿದೆ. ಹಗರಣ ಪಿನ್ ಟು ಪಿನ್ ಡೀಟೇಲ್ಸ್ನ ಸಿದ್ಧಪಡಿಸಿ ಸಲ್ಲಿಕೆ ಮಾಡಲಾಗಿದೆ. ಆದ್ರಿಂದ ಇಂದು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ಲೋಕ ವರದಿಯಲ್ಲಿ ಏನಿದೆ? ಮೂಡಾ ಹಗರಣದಲ್ಲಿ CM Siddaramaiah ಪಾತ್ರ ಎಲ್ಲೂ ಕಂಡು ಬಂದಿಲ್ಲ. ಆದರೆ ಮೂಡಾ ಅಧಿಕಾರಿಗಳು ನಿಯಮ ಉಲ್ಲಂಘಿಸಿದ್ದಾರೆ ಎಂದು ವರದಿ ಸಲ್ಲಿಸುವ ಸಾಧ್ಯತೆ ಇದೆ. ಡಿನೋಟಿಫೈ ಭೂ ಪರಿವರ್ತನೆ ಮಾಡಬೇಕಾದರೆ ನಿಯಮ ಉಲ್ಲಂಘನೆ ಮಾಡಿದ ಆರೋಪ ಕೇಳಿಬಂದಿದೆ. ಈ ವೇಳೆ ಮೂಡಾ ಆಯುಕ್ತರು ಕಂದಾಯ ಅಧಿಕಾರಿಗಳಿಂದ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಅಪರಾಧ ಎಸಗಿರುವ ಬಗ್ಗೆ ಕಾನೂನು ತಜ್ಞರ ಸಲಹೆ ಪಡೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ನೀಡಿದ್ರೆ ಸಿಎಂ Big Relief ಸಿಗಲಿದೆ. ಇಲ್ಲದೆ ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ತಪ್ಪಿದ್ದಲ್ಲ. Nagaraj, crime bureau, Republic Kannada.
Okay, Nagaraj Appasandra ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನನ್ನ ಎರಡು ಕನ್ಫ್ಯೂಷನ್ ಇದೆ ನನಗೆ, ಅಂದರೆ ಕ್ಲಾರಿಟಿ ಬೇಕಿದೆ ನನಗೆ. ನಾಗರಾಜ್, PN Desai ಆಯೋಗ ಏನು ಮಾಡೋಕ್ಕಾಗಲ್ಲ, ಅದು ಅಬಾಲಿಷ್ ಆಗಿದೆ, ಅದು ತೊಂದರೆ ಇಲ್ಲ.
ಸ್ಟಾಪ್ ಆಯಿತು, ವಾಪಸ್ ತಗೊಂಡಿದ್ದಾರೆ.
CBIಗೆ ಹೋಗೋದಿಲ್ಲ ಸದ್ಯಕ್ಕೆ. ಆಮೇಲೆ Snehamayi Krishna ಕೂಡ ನಾನು ಕೊಡೋದಿಲ್ಲ ಅಂತ ಹೇಳಿದ್ದಾರೆ, ಅಲ್ಲಿಗೆ ಮುಗೀತು. ಈಗ ಲೋಕಾಯುಕ್ತದಲ್ಲಿ ಮೊದಲಿಂದ ಕೇಳಿ ಬಂದಂಥದ್ದು ಇಲ್ಲ, ಇವ್ರಿಗೆ ಬೇಕಾದಂಗೆ ಮಾಡ್ತಾರೆ ಅಂತ ಒಂದು. ಆಮೇಲೆ ಆಲ್ರೆಡಿ ಬೇರೆ ಇಲ್ಲ, ತಪ್ಪುಗಳಿಲ್ಲದೆ ಇದ್ದರೆ ಸಮಸ್ಯೆನೇ ಇಲ್ಲ. ಒಂದು ವೇಳೆ ತಪ್ಪುಗಳಾದರೂ ಕೂಡ ಸ್ಥಿತಿಯನ್ನು ಹೇಳ್ತಾ ಇದ್ರು, ನಿಮ್ಮ ಪಾಯಿಂಟ್ ಯಾವುದೋ ಒಂದು. ನನಗಿರುವಂಥದ್ದು ಓಕೆ ಅಪ್ಪ, ಈಗ ಲೋಕಾಯುಕ್ತದಲ್ಲಿ ಕ್ಲೀನ್ ಚಿಟ್ ಸಿಕ್ತು ಅಂತ ಇಟ್ಕೊಳ್ಳಿ, what about ED? ಅದೇನಾಗತ್ತೆ? ಇಲ್ಲೇ ಸಂಭ್ರಮಾಚರಣೆ ಮುಗಿಸ್ಬಿಡ್ಬೋದಾ, ಅಥವಾ ಇಲ್ಲಿ ಏನಾದರೂ ವ್ಯತಿರಿಕ್ತವಾದಂಥ ವರದಿ ಹೋಗಿದ್ದರೆ, ಇಲ್ಲ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಇದೆ ಅಂತ ಬಂದರೆ ಏನಾಗ್ಬೋದು? ಕ್ಲಿಯರ್ ಚಿಟ್ ಆದರೆ ಏನು ಹೇಳೋಂಗಿಲ್ಲ, ಕ್ಲಿಯರ್ ಎಲ್ಲರಿಗೂ ಗೊತ್ತಿರುವಂಥದ್ದು. ಇಲ್ಲ ಸ್ವಲ್ಪ ಕಿರಿಕಿರಿ ಇದೆ ಅಂತ ಬಂದರೆ ಏನು ಕ್ಲಿಯರ್ ಮಾಡ್ಕೋಬಹುದಾ? ED entry ಕೊಟ್ಟಿದೆಯಲ್ಲ ಅದೇನು, ಅದರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಜಯಪ್ರಕಾಶ್, ಏನ್ ಇವತ್ತು ಮುಡಾದಿಂದ ಒಂದು ಅಂತಿಮ ತನಿಖಾ ವರದಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಒಂದು ವಿಚಾರ, ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಸಿಗುತ್ತಾ, ಸಿಕ್ಕರೆ ಏನು, ಅಥವಾ ಕ್ಲೀನ್ ಚಿಟ್ ಸಿಗಲಿಲ್ಲ ಅಂದ್ರೆ ಏನು ಅಂತ ಎರಡು ಪ್ರಶ್ನೆ ಈ ಒಂದು ವರದಿ ಸಲ್ಲಿಕೆಗೆ ಸಂಬಂಧಿಸಿದಂತೆ ಇರ್ತಕ್ಕಂಥದ್ದು. ಅದರಲ್ಲಿ ಒಂದನೇದಾಗಿ ಏನು, ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಟ್ಟಿದ್ದೆ ಆದ್ರೆ ಅದನ್ನ ಕೋರ್ಟ್ ಅಕ್ಸೆಪ್ಟ್ ಮಾಡೋದಕ್ಕೂ ಮುಂಚೆ ಏನ್ ದೂರುದಾರ Snehamayi Krishna ಇರ್ತಾರೆ, ಒಂದು ಪ್ರೊಟೆಸ್ಟ್ ಅಪ್ಲಿಕೇಶನ್ ಅನ್ನ ಹಾಕೋ ಸಾಧ್ಯತೆ ಇದೆ. ಇಲ್ಲ, ನೀವು ಮಾಡಿರೋ ತನಿಖೆ ಸರಿ ಇಲ್ಲ, ಇದ್ರದ್ದು ಆರ್ಗ್ಯುಮೆಂಟ್ ಆಗ್ಬೇಕು, ನನ್ನ ಹತ್ರ ಈ ದಾಖಲೆಗಳಿದಾವೆ ಅಂತೇಳಿ. ಅಂದ್ರೆ ಕೋರ್ಟ್ ಆ ಒಂದು ರಿಪೋರ್ಟ್ ಅನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಮುಂಚೆ ದೂರುದಾರರ ವಾದವನ್ನ ಇನ್ನೊಮ್ಮೆ ಕೇಳುತ್ತೆ. ಆ ವಾದ ಮತ್ತೆ ಪ್ರತಿವಾದಗಳನ್ನ ಆಲಿಸಿದ ಬಳಿಕವೇ ಆ ಒಂದು ರಿಪೋರ್ಟ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾ ಇಲ್ವಾ ಅನ್ನೋದನ್ನ ಡಿಸೈಡ್ ಮಾಡುವಂಥದ್ದು. ಒಂದು ವೇಳೆ ಇಲ್ಲ, ಇದರಲ್ಲಿ ಸಿದ್ದರಾಮಯ್ಯ ಕಲ್ಪ್ರಿಟ್ ಇದ್ದಾರೆ, ಈ ಒಂದು ತನಿಖಾ ವರದಿಯಲ್ಲಿ ಗೊತ್ತಾಗಿದೆ ಅಂತಂತ ಹೇಳಿದ್ರೆ ಕೋರ್ಟ್ ಆದೇಶವನ್ನ ಕೊಡುತ್ತೆ, ಈ ಒಂದು ತನಿಖೆಯನ್ನ ಪೂರ್ಣಗೊಳಿಸಿ, ಆ ತನಿಖೆಯನ್ನ ಮುಂದುವರಿಸಿ ಅಂತೇಳಿ. ಆಗ ಲೋಕಾಯುಕ್ತ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ, ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ತಾರೆ. ಮೊದಲಿಗೆ ರೆಡಿ ಮಾಡಿ ಚಾರ್ಜ್ ಶೀಟ್ ಅನ್ನ ಪುನಃ ರಾಜ್ಯಪಾಲರ ಬಳಿಗೆ ಕೊಡ್ತಾರೆ. ಈ ಒಂದು ಚಾರ್ಜ್ ಶೀಟ್ ಸಿದ್ದರಾಮಯ್ಯ ವಿರುದ್ಧ ಸಲ್ಲಿಕೆ ಮಾಡಬೇಕು, ಇದಕ್ಕೆ 19 ಅಡಿಯಲ್ಲಿ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೊಡಿ ಅಂತ ಹೇಳ್ತಾರೆ. ಅವರು ಅನುಮತಿ ಕೊಟ್ಟ ಬಳಿಕ ಕೋರ್ಟ್ಗೆ ಸಿದ್ದರಾಮಯ್ಯ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗುವಂಥದ್ದು. ಇದು ಈ ಒಂದು ತನಿಖಾ ವರದಿಗೆ ಸಂಬಂಧಿಸಿದಂತೆ ಇರ್ತಕ್ಕಂಥ ವಿಚಾರ. ಇನ್ನು ಇಡೀ ವಿಚಾರದಲ್ಲಿ ಮುಗಿದೋಯ್ತಾ ಅನ್ನೋ ಪ್ರಶ್ನೆ ಇರ್ತಕ್ಕಂಥದ್ದು. ಆದ್ರೆ ಸದ್ಯಕ್ಕೆ ಸಿದ್ದರಾಮಯ್ಯಗೆ ಇಡಿಯಿಂದ ಯಾವುದೇ ತಲೆಬಿಸಿ ಇಲ್ಲ. ಆದ್ರೆ ಇಡಿ ತನಿಖೆ ಸಂಪೂರ್ಣವಾಗಿ ಮುಕ್ತಾಯ ಆಗಿಲ್ಲ. ಯಾಕಂತಂದ್ರೆ ಈಗಾಗಲೇ ಏನು ನಟೇಶ್ ಹೇಳಿಕೆಯನ್ನ ಇಟ್ಕೊಂಡು ಸಿದ್ದರಾಮಯ್ಯ ಅವರನ್ನ ಈ ಒಂದು ಪ್ರಕರಣದಲ್ಲಿ ಆರೋಪಿ ಅಂತೇಳಿ ಬಿಂಬಿಸುವ ಸಾಧ್ಯತೆ ಅಥವಾ ಆರೋಪಿಯಾಗಿ ಅಣಿಯುವಂತಹ ಸಾಧ್ಯತೆ ಇತ್ತು. ಆ ಒಂದು ನಟೇಶ್ ಹೇಳಿಕೆಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಈಗಾಗಲೇ ರದ್ದು ಮಾಡಿರ್ತಕ್ಕಂಥದ್ದು. ಅಲ್ಲದೆ ಪಾರ್ವತಿ ಮತ್ತೆ ಬೈರತಿ ಸುರೇಶ್ಗೆ ಕೊಟ್ಟಿರ್ತಕ್ಕಂಥ ನೋಟಿಸ್ಗೆ ಸದ್ಯ ತಾತ್ಕಾಲಿಕ ರಿಲೀಫ್ ಸಿಕ್ಕಿರ್ತಕ್ಕಂಥದ್ದು. 20ನೇ ತಾರೀಕು ಅದರ ವಿಚಾರಣೆ ಇದೆ. ಒಂದು ವೇಳೆ ಹೈಕೋರ್ಟ್ ಏಕಸದಸ್ಯ ಪೀಠ ಏನು ಹಿಂದೆ ಕೊಟ್ಟಿದೆ ಅದರಂತೆಯೇ Byrathi Suresh ಮತ್ತೆ ಪಾರ್ವತಿಯವರ ಒಂದು ಸಮನ್ಸ್ ಅನ್ನ ರದ್ದು ಮಾಡಿದ್ದೆ ಆದ್ರೆ ಬಹುತೇಕ ಈ ಒಂದು ಪ್ರಕರಣದಿಂದ ಸಿದ್ದರಾಮಯ್ಯ ಮತ್ತೆ ಕುಟುಂಬ ಹೊರ ಹೋದಂತೆ. ಜಯಪ್ರಕಾಶ್.
Okay, thank you.